ಇಷ್ಟ ಅದ ನೋಡ್ರಿ, ಎಲ್ಲ ತಿಂದಾಗಿದ ಮೇಲೆ ಅರ್ಧ ಪಾರ್ಸಲ್ ಮಾಡ್ಲಕ್ ಹಚ್ಚಿದೆವು.
ಫೋಟೋ ಇಸ್ಕೊತಾನ ಹಾತ್ ಹೊಯ್ದಿ.
ಕಣ್ಣು ಹೊಡೆದಿದ್ದೇನೆ ಆಕಿಗೆ.
ಇದು ಮಗನಿಗೆ ಅಂತಂದ್ರೆ ಅವರು ನೇಣು ಹಾಕೊಂಡ್ರು. ಮುತ್ತು ಕೊಡು.
ಸರಿ ಹೋಗು.
ಏನಾಗ್ಲತ್ತದ?
ಬೆನ್ನು.
ದವಾಖಾನೆ ಹೋಗೋ ನೋಡಿ ಮತ್ತೆ.
ಇಲ್ಪ ಹೋಗೋ.
ಯಾಕೆ?
ದವಾಖಾನೆ ದವಾಖಾನೆಗೆ ಹೋಯ್ದವ್ರಿ ಆಯ್ತು.
ದವಾಖಾನೆ ಉರಿ ಹಚ್ಚರ ಅವ್ರು ಸುಮ್ ಬಿಡ್ತಾರ ಹೇಳು.
ಸುಮ್ಮನೆ ಕೊಡು, ರೊಕ್ಕ ಇಲ್ಲ, ಸುಮ್ಮನೆ ಕೊಡು ಹೋಗಿ.
ನಂಬಲ್ಲವ ನಡಿ.
ಅದು ಹೋಗಲ್ಲ, ತರಲ್ಲ, ನೋಡಲ್ಲ, ಕೇಳಲ್ಲ ಭೀ. ಮೊನ್ನೆ ಮಾಡ್ಕೊ ಇನ್ನೂ ಗೋಲಿ ಅವ.
ಹೇಳು.
ಗೋಲಿ ಅವ ಇನ್ನು.
ನಡಿ ಹೇಳು, ಹೋಗೋ ನೋಡಿ.
ಸುಮ್ಮನೆ ಹೋಗ.
ನಡಿ. ನಿನ್ನ ಗಂಡನ ನಿನ್ನ ಗಂಡನ ಹೆಸರಂದ ಹೇಳು.
ಬೇಡಪ್ಪ. ಅಲ್ಲಿ ಹೋಗು, ಹೋಗಿ ಈಸ ಈಸೆಲ್ಲ ನೋಡ್ಕೊಂಡು ಮತ್ತೆ ಬಂದ ಅಂತ ಬಾರಾಜ ಬಾರಾಜ ಎರಡು ಸರ್ತಿ ಎಂಟು ಸಾವಿರ ಇದ್ದು.
ಎದ್ರೊಳಗ? ಎದ್ರೊಳಗ?
ಎರಡು ಸಾವಿರ ಇದ್ದು.
ಯಾರ್ದು ರೊಕ್ಕ? ನಿನ್ನ ಗಂಡಂದು. ನಿನ್ನ ಗಂಡನ ಹೆಸರಂದ
ಏನದ ಏನಿಲ್ಲ.
ಹೇಳೇನದ?
ಕೊಡ್ಕೊಂಡೆ.
ಎಲ್ಲಿ ನಮ್ಮ ಮಾಯಿ ಗಂಡ ಇವ ಗುಂಡಯ್ಯ ಅಂತ. ಗುಂಡಯ್ಯ ಎಷ್ಟು ಸತ್ತಾನ ಅಂದ್ರೆ ಇಷ್ಟು ಸತ್ತಾನಿಕೆ. ಮುತ್ತು ಕೊಡು.
ಸರಿ ಹೋಗು.
ಗಂಡ ಮುತ್ತು ಕೊಡ್ಬೇಕು.
ನಾ ಎಲ್ಲಿ ಓದ್ಕೊಳ್ಳಪ್ಪ ಆಯ್ತು.
ಕೊಡು ಕೊಡು.
ನಾನು ಒಣ್ಣಕ್ಕೆ ಹೋಗಲ್ಲ.
ಕೊಡು.
ಏ ಸುಮ್ಮನೆ ಆ ಕಡೆ ಇಕ್ಕೋ ಕಡೆ.
ಕೊಡು.
ಸುಮ್ಮನೆ ಎಲ್ಲ ಕೊಡಲ್ಲಪ್ಪ.
ಕೊಡ್ಬೇಕು ಇವತ್ತಕಿ ಮುತ್ತು ಕೊಡ್ಲೇಬೇಕು.
ಟಾಯ್ಲೆಟ್ ತಯಾರಾಗಿದ್ದಿಲ್ಲ ಅಂತ ನಂದೇ ಮಾಡಿ.
ಕೊಡೋ ಮುತ್ತು ಕೊಡು ಅಂತ.
ಎಲ್ಲ ಹೊಯ್ತಾರಪ್ಪ, ಅದಕ್ಕೆ ಬಾದಿಲ್ಲ.
ಹೋಗೋದೇನೆ ನೀ ಹೋಗೋದಿಲ್ಲ, ಈ ಮುತ್ತು ಕೊಡು ಹಿಡಿ, ಬರೇ ಮುತ್ತು ಕೊಡು.
ನೋಡಿ ಮಗ ಯಾವ ಮಾಡ್ತಾನೆ.
ಮುತ್ತು.
ಬೈಯಲ್ಲ ಇರ್ತದೆ ಗೊತ್ತಾ? ದಂಡ ಮಾಡಿದ್ದೆ.
ಗಂಡಗೆ ಹೆಂಗೆ ಬಿಡ್ತಿ?
ಹೊಡೆದೇ ಆಗ್ತದೆ ನೋಡೋದು ಅಂತ ನೋಡಿ.
ಗಂಡಗೆ ಹೆಂಗೆ ಬಿಡ್ತಿ? ಹ್ಞೂ ಹೊಡಿ.
ನೋಡಿ ನಮ್ಮ ಕಿರಿಕಿರಿ.
ಎಂತಕ್ಕಿಗೆ ಮಾಡ್ಕೊಂಡಿದ್ದೋ ಗುಂಡಯ್ಯ, ನಿನ್ನ ಹೆಂಡತಿ ನೋಡು. ಮುತ್ತು ಕೊಡು.
ಹಂಗೆ ಬಾಜಾನ ಮತ್ತೆ ಅದಕ್ಕೆ ಹಾಂ ಮುಖಮಾಡೋದೇ ಬಾಜಾನ.
ಮುತ್ತು ಕೊಡು ಹಿಡಿ, ಮುತ್ತು ಕೊಡು.
ನೋಡೋದು.
ತಾತರ ಫೋಟೋ ಎರಡು ಸಲ ಬಿಡಕಳಿಗ.
ಒಂದೇ ಆಗ್ತದೆ ಒಂದೇ.
ವಿಡಿಯೋ ಬಿಡ್ತಿ.
ಹಾ ಇದು ಹಿಂಗೆ ಹಿಂಗೆ ಹಿಂಗೆ. ಸುಸ್ವಾಗತ ಸುಸ್ವಾಗತ ಮಾಡ್ಯಾರ ಹೊಡಾಲಿ ನಿಮ್ಮ ಗೋಲ್ಡನ್ loki ಗೈಸ್.
ಅದು
ಇವತ್ತು ಎಲ್ಲಿ ನಡೆದೆ ಗೊತ್ತೇವನ?
ಹ್ಞೂ.
ಗೊತ್ತದ ಹೇಳ ಮತ್ತೆ ಗೊತ್ತಿದ್ರು.
ಏ ಎಲ್ಲಿಗಾರು ಹೋಗು, ತಣ್ಣಗೆ ಹೋಗಿ ಬಾ. ಹಾಂ ಹೋಗಪ್ಪ, ಬೇಡ. ನಿದ್ದೆ ಅಂದ್ರೆ ನೀನು ರಕ್ತದ ರೊಟ್ಟಿ ಅದ ಈಗ. ಏನು ಸುಖದ ರೊಟ್ಟಿ ಇಲ್ಲ,
ಅಂದ್ರೆ ನಮ್ಮ ಅಪ್ಪನ ಕತೆ ಹೇಳ್ದಲ್ರಿ ಈಕಿ, ನಮ್ಮ ಅಪ್ಪನ ಕತೆಗಳು ಇವೆಲ್ಲ. ಸೊ ಅವೆಲ್ಲ ಸೆಕೆಂಡ್ರಿ ಗೈಸ್. ಇವತ್ತ ನಮ್ಮ ಸಚಿನ್ದು ಜಾಬ್ ಆಗಿ ಭಾಳ ದಿವಸ ಎರಡು ಮೂರು ತಿಂಗಳಾಯ್ತು.
ಸುಖದ ರೊಟ್ಟಿ ಅವ.
ಲೈಕ್ ನಮ್ಮದು ಹಾಸ್ಟೆಲ್ ಮೇಟ್ ಹಂಗೆ ನಮ್ಮ ಸೀನಿಯರ್ ಹಾಸ್ಟೆಲ್ದಾಗೆಲ್ಲ ಒಂದೇ ಬಿ ಸಿ ಎಮ್ ಹಾಸ್ಟೆಲ್ ಇದ್ದಿಬ್ರು ಇದ್ದೇವ್ರಿ.
ಹಾಂ, ನೀ ಇದ್ದ ಬೆಂಕಿ, ಅವನಿಗೆ ಬೆಂಕಿ ಅದ.
ಒಂದೇ ಚಡ್ಡಿ ಇಬ್ಬರು ಶೇರಿಂಗ್ ಮಾಡ್ಕೋತಿದ್ದೆವು. ಆಲ್ಮೋಸ್ಟ್ ಎಲ್ಲ ನೋಡಿದೆವು.
ರಾಜ ಮತ್ತು ಅಂಬದ.
ಒಂದು ರೊಟ್ಟಿ ಸಲುವಾಗಿ ಹಾಸ್ಟೆಲ್ ವಾರ್ಡನ್ ಬಕೆಟ್ ಭಾಳ ಹಿಡಿತೇವೆ ನಾವು.
ಅಡ್ಗೆ
ಮಗ ಇಲ್ಲಿ
ಮನ್ಯಾಗ
ಏನು ಮಾಡ್ಲತ್ತಿದಿ?
ಊಟ ಮಾಡ್ಬೇಕಲ್ಲ ಈಗ.
ಇವತ್ತೆ ಇದು ಪಾರ್ಟಿ ಕೊಡ್ತೇನೆ, ಕೊಡಲಿ.
ಮತ್ ಹೋಗಾರ ಎಷ್ಟಕ್ಕ ಬಾರಕಂದಿಲ್ಲ ಒಂದಕ್ಕಂಗ.
ಮತ್ತೆ ಏನ ನಿನಗೇನ ನೆಪ್ ಕೊಡ್ಬೇಕೇನು ಸುಮ್ಮನೆ ಹೇಳಿದೀನಿ.
ಅದೇ ಬೋಸಡಿಕೆ, ನಾನೇ ಫೋನ್ ಹಚ್ತೆ ಅಂತ ಅಂದಿಲ್ಲ.
ಏಟ್ ಬೇದ ಏಟ್ ಕಳಿಗಡಿದ್ದ ಕಳಿಗಡಿ ಮಾರಿದೆ. ನಾ ಇಲ್ಲಿ ಊಟ ಮಾಡಿಲ್ಲಪ್ಪ, ಖರೆ ಬಿ ಸುಳ್ಳು ಹೇಳತ್ತಿಲ್ಲ ಹಿಂಗ.
ಅದೇ ಹೋಗಾರ ಇಲ್ಲಿಗೆ ನಾವು ನಜರ ಇದ್ದೆವು.
ಬರ್ಲಾಗ್ರ ಬರ್ತೇ ಇರು ಹೊಂಟಿದೆ. ವಗರ್ದ್ಯಾಕ ಮಾಡ್ರಿ, ನನ್ನ ಮಾಡ್ಕೋತ ಹೊಂಟಿದೆ. ಇವ ಯಾರು ಕಾಣತ್ತಾರ ಇದ್ರೊಳಗೆ? ಇದ್ರೊಳಗೆ ಯಾರು ಕಾಣತ್ತಾರ ಈಗ?
ಆ
ಇದ್ರೊಳಗೆ ಯಾರು ಕಾಣತ್ತಾರ?
ಯಾರೋ ನೀನೇ ಇದ್ದಿ.
ಅದ ಅಟೆ ಹಿಂಗೆ ಮಾಡ್ರಿ ನಿಮ್ಮದು ಬರ್ತದ.
ಹೋಯ್ ಚಲೋ ಮಾಡಿ.
ಆರಾಮಿದ್ರಿ?
ಹ್ಮ್, ಆರಾಮಿದ್ದೆ.
ದೇವ್ರ ಇಟ್ಟಂಗಿದ್ರಿ.
ದೇವ್ರ ಇಟ್ಟಂಗಿದ್ದೆ.
ಅರ್ಧ ಇವತ್ತಿ ಹೋಗೈತೆ, ಅರ್ಧ ಇವತ್ತಿ ಅದ.
ಹೋಯ್ತದ ಈಗ ನೀರ್ ಹಾಕಿ.
ಈಗ ಇವ್ರು ಏನ್ ಮಾಡ್ತಾರಿ, ಒಗದಿ ಹೊಲ್ಕ್ ಹೋಯ್ತಾರ.
ಹ್ಮ್.
ಅಂತ ಹಾರ್ಡ್ ವರ್ಕಿಂಗ್ ಹೆಣ್ಮಕ್ಳು ನಮ್ಮ ಮನೆಗೆ. ನಮ್ಮ ನಮ್ಮ ಊರು ಹಳ್ಳಿ ಇದು. ಇದು ಪೂರ ಒಂದ್ ಎಕರೆ ದೊಡ್ಡದು ಮನೆ ನೋಡ್ರಿ ಇದು. ಜನ ಇರಲ್ರಿ ಜಾಸ್ತಿ, ಯಾಕಂದ್ರೆ ಹೊಲ್ಕ ಆ ಕಡೆ ಈ ಕಡೆ ಹೋಗ್ ಹೋಗ್ತಾರ. ಕುರಿ ಮೇಯ್ಸ್ಕೊಂಡಿದ್ರಿ ಅವ್ರ ಅಡ್ಡಿ ಏನ್ ನಡ್ದ್ರಿ?
ಎಲ್ಲಿ ನೋಡಪ್ಪ, ಮತ್ತೆ ಕ್ಯಾಮ್ರಾ ಇಳಿಸಿ ಅವನು ಎಲ್ಲ ಬುಟ್ಟಿದ ಒಳಗ.
ಕ್ಯಾಮ್ರಾ ಹಿಡಿಸ್ಲತ್ತಿದೆ.
ಏ ನಿಂದ್ರ ಹೋಯಪ್ಪ, ಇನ್ನೊಂದು ಹಾಡು ನಿಂದ್ರ.
ಇಟ್ರಿ ಇಡ್ತ್ರಿ.
ಹಾಂ, ಸರಿಯಾಗಿ ನಿಂದ್ರ. ತಲೆ ಸೆಟ್ಟು ನಮ್ಮ ಕರ್ಗಳು. ನಿಂದ್ರ ನಿಂದ್ರ ನಿಂದ್ರ. ಯಾವ ಅರೆ ಪಾಠ ಹೊರಿಗಳು ಅದು.
ಇವೇನವ? ಹೋರಿ ಇವು.
ಹಾಂ, ಚಿಕಣ ಹೊರಿಗಳು. ಹಾಯ್,
ಹೋರಿಗಳು ಹಿಂಗ ಆಗವ ಯಾಕೋ?
ಈಗ ಇರ್ತಾವೆ ಜರ್ಸಿಗಳು, ಮಡ್ರಸಿಗಳು.
ಆ
ನೇದ ನಿಂದ್ರ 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 ಮೇವ್ತಿರತ್ತಾವ ಇನ್ನ ನಾವು
ಹಾ ಇಲ್ಲ ಚಲೋ ಅದ, ಕುಂಡಿ ಒಣಗ್ಯದ ಯಾಕೆ?
ಅವು ಹೆಸರು ಇರ್ಲಿಕ್ಕ ಅವಕ್ಕ.
ಆ ರೆಡ್ಡಿ ಹೋರಿ ರೆಡ್ಡಿ ಊರಾಗಿದ್ದೆ. ನಮ್ಮ ಅಮ್ಮರಿಗೆ ಆರಾಮಾಗತ್ತಾನ, ಎಲ್ಲಿಗೆ ಹೋಗೋದಿಲ್ಲ.
ಇನ್ನ ಆರಾಮಾಗಿಲ್ಲ.
ಹ್ಮ್ ರೆಡ್ಡಿದು ಏನಾಗ್ಯದ್ರಿ ಅಂತಂದ್ರೆ ಇವ್ರಿಗೆ ಭಾಳ ಪ್ರಾಬ್ಲಮ್ಸ್ ಆಗ್ಯಾವ. ನಿಮ್ದು ಅವ್ರದ್ದು ಹ್ಞೂ ಮೊದಲು ಮೊದಲು ಫಸ್ಟ್ ಏನು ಇನ್ಸಿಡೆಂಟ್ ಆಗಿದ್ರಿ ಅಂತಂದ್ರೆ ಅವ್ರ ಮಗನಿಗೆ ಒಬ್ಬರು ಸ್ವಲ್ಪ ಹಿಂಗೆ ಹೊಡೆದು ಮಾಡಿ ಬ್ರೈನಿಗೆ ಎಫೆಕ್ಟ್ ಮಾಡಿರ್ರಿ.
ಹ್ಞೂ, ಎಡ್ಡದವಲ್ಲ ಪಾಪ ಅವಂದು ಇವಂದು. ಹ್ಞೂ
ಅವ್ರು ಸ್ವಲ್ಪ ಇನ್ನೂ ಸ್ಟೇಬಲ್ ಇಲ್ಲ ಅನ್ಕೊಂಡು, ಸ್ವಲ್ಪ ಹುಷಾರಿಲ್ಲ, ಕೈ ಕೈ ಹೇಳಲ್ಲ ಅವ್ರು ಅಲ್ಲ ರೆಡ್ಡಿ.
ಹ್ಞೂ ಏ ಹೇಳತ್ತಿಲ್ಲ.
ಇನ್ನೊಂದು ಮಗನಿಗೆ ಅಂತಂದ್ರೆ ಅವರು ನೇಣು ಹಾಕೊಂಡ್ರು ರೀಸೆಂಟಾಗಿ.
ಹ್ಞೂ
ಈಗಿನ ರೀಸೆಂಟ್ ಆಗಿಂದ ಮಾತ್ರ ಒಂದು ಎರಡು ಮೂರು ತಿಂಗಳಾಯ್ತು ಅವ್ರು ಹಾಕೊಂಡು. ಅವ್ರು ಮೊದಲು ಆಗಿದ್ದವ್ರದ್ದೇ ಬಾಕಿ ತೀರ್ಸ್ಲಕ್ಕ ಆಗಿಲ್ಲ ಅವ್ರಿಗೆ.
ಹಾಂ, ಆಗಿಲ್ಲ ಆಗಿಲ್ಲ.
ಮತ್ತೆ ನೆಕ್ಸ್ಟ್ ಇದು ಒಂದು ಅವ್ರಿಗೆ, ಮತ್ತು ಅವ್ರ ಮಗನ ಒಬ್ಬ ಡೆತ್ ಆಯ್ತು.
ಹ್ಞೂ,
ಇಬ್ಬ ಇಬ್ಬರು ಮಕ್ಕಳೇ ಹಂಗೆ ಆಗ್ಯಾವ.
ಇಬ್ಬರು ಆಯ್ತು ಈಗ.
ಹ್ಞೂ
ದಡ ತಳ ಕುಡಿ ನಡ್ದಾನ.
ಹಾಂ
ರೋಡಿ ಮೇಲೆ ರೋಡಿ ಮೇಲೆ ಮಕ್ಕೋತಾನ್ರಿ.
ಹಾಂ ಹಿಂಗೆ ಇರ್ತಾರೆ ಅವ್ರು ಎಲ್ಲ ಹೈರಾಣ ಅವ.
ಏನು ಹೇಳ್ಯಾರ ರೀ, ಎಲ್ಲ ಹೈರಾಣ ಎಲ್ಲ.
ಅವ್ನಿಗೆ ಕಾಯ್ಕೊಂಡು ಒಬ್ರು ಇರ್ಬೇಕು ಈಗ ಇಲ್ಲಿ.
ಹ್ಞೂ, ಕಡ ಮನುಷ್ಯರು ಬೇಕು ಒಬ್ರು.
ಮನಿ ಬಿಟ್ಟು ಹೋಗಪ್ಲೆ ಇರಲ್ರಿ, ಹಿಂಗೆ ಪ್ರಾಬ್ಲಮ್ಸ್ ಆದವು ಅಂದ್ರೆ.
ಹ್ಞೂ ಹ್ಞೂ
ಈಗ ನಾನು ನಮ್ಮ ಮಮ್ಮಿಗೆ ಹಂಗಾಗ್ಯದ, ಮನಿ ಬಿಟ್ಟು ಹೋಗಪ್ಲೆ ಇಲ್ಲ ಕಡೆ ಬಿ.
ಹ್ಞೂ, ನೀವು ಹೋಗಲ್ಲ ಪಾಪ.
ಪಾಪ ಎಲ್ಲ ಹೈರಾಣ ಅವ್ರಿಗೆ, ಎಲ್ರಿ ಎಲ್ರಿ ಕಷ್ಟವ. ಇವೆಲ್ಲ ಯಾಕೆ ಹೇಳ್ಕೊತೀನಿ ಅಂತಂದ್ರೆ, ಸೊ ನಮಗೆ ಅವ ಅಂತ ನೀವು ತಿಳ್ಕೊಳಕ್ ಹೋಗ್ಬೇಡ್ರಿ. ಎಲ್ರಿಗೂ ಬಗ್ಗಿಸ್ಲತ್ತೀರಿ ಕಷ್ಟಗಳು. ಹಂಗ ಇದು ಟೀ ಶರ್ಟ್ ಆಗಲಿ, ಇದು ಟ್ರ್ಯಾಕ್ ಪ್ಯಾಂಟ್ ಆಗಲಿ ಕಂಫರ್ಟೇಬಲ್ ಯಾಕೆ ಅನ್ನಿಸ್ತದ ಅಂತಂದ್ರೆ, ಹಿಂಗೆ ಸಿಕ್ ಸಿಕ್ಕಲ್ಲೇ ಮಲ್ಕೊಂಬ ರಾಟಿದಿರಿ ನಾನು. ಅಣ್ಣಗಿರಕ್ರಿ ನಮಗೆ ಯಾರ ಇಲ್ಲಿಗೆ ಹೋಗಂಬಾ ಅಂತ ಕರೆದಿರೋ ಅಂತಂದ್ರೆ ಖುಷಿ, ಎಲ್ಲೆಲ್ದು ಖುಷಿ ಹಿಗ್ಗಿಗ್ಗಿ ಹೋಯ್ತಿದ್ದೆವು. ಆದ್ರೆ ಈಗಿನ ಪರವಾಳಿ ಬಾರೋ ಕರ್ಕೊಂಡು ಹೋಗ್ತೀನಿ ನಿಮ್ಮ ಉಳ್ಳಾಕ ಬರ್ಲ ನಾವಲ್ಲ.
ಎಲ್ಲ
ನಮ್ಮ ಹಳ್ಳಿ ಪಕ್ಷಿ ಇದು. ಇವಾಗ ಸಚಿನ್ ಜಳಕಾದ ಮಾಡ್ಯಾನ್ರಿ. ಇವಾಗ ಸಚಿನ್ ಮಾಡ್ಯಾನ, ನಾನು ಸಚಿನ್ ಕಲ್ತ್ ಹೋಗ್ಲತ್ತೀವಿ ಈಗ. ಸಚಿನ್ ಹೀರೋ ಆಗ್ಯಾರ ನೋಡ್ರಿ. ಸಚಿನ್ ಹಿಂಗೆ ಮಾಡಿಕೆ, ಹಿಂಗೆ ಮಾಡಿ, ಹಿಂಗೆ ಮಾಡಿ, ಹಿಂಗೆ ಮಾಡು ಒಂದ್ಸಲ ಝಲಕ್.
ಆ ರೀತಿ ಏನ್ ಸೀನ್ ಇಲ್ಲ. ಬಾ ಬಾ ಬಾ. ತಡ ಆಗ್ತದಾಗೆ.
ನಮ್ಮ ಸಚಿನ್ ಅವ್ರು ಎರಡು ಚಾ ಕೊಡ್ರಿ. ಚಾ ಅಂದ್ರೆ ಪೂರಿ ಅಂತ ಕೇಳ್ತಾರೆ ಅವ್ರು. ಒಂದು ಕಾಫಿ ಕೊಡ್ರಿ, ಒಂದು ಚಾ ಕೊಡ್ರಿ. ಹಂಗ ಬಂದೇವ್ರಿ ಊಟ ಮಾಡಕ್ಕೆ. ಅಣ್ಣ ಚಸ್ಮಾ ಕೊಡೋ ಜರ ನೋಡಮ್. ನಿಂಗೆ ಅಣ್ಣ ಅನ್ಬೇಕಂತ loki ಅಂತ ಅಂತಾನ. ಮಮ್ಮರೇ ಇದು ಸರಿ ಕಾಣುತ್ತೆ ಚಸ್ಮಾ. ಹಚ್ಚದಿಕ್ರೆ ಚಸ್ಮಾ ಹಚ್ಚದಿಕ್ರೆ ಅಣ್ಣವ್ರ ಸೀಟ್ ಮಾಡಿ ಆಂಗ್ರಿ ಮಾಡ್ದಾರ ಅವ್ರು. ನಾನು ಯಾವಾಗೋ ಗ್ಲಾಸ್ ಯಾವ ಚಸ್ಮಾ ನೋಡಿದೆ, ಅವು ಚಸ್ಮಾ ಅಂದ್ರೆ ಗ್ಲಾಸಸ್ ಯಾವ್ದೋ ಫಿಲಮ್ದಾಗ ಹಚ್ಕೊಟ್ರೆ ಪೂರಾ ಎಲ್ಲರೂ ಬದ್ಲೆ ಕಾಣ್ತೀರಿ ನೀವು. ಸಚಿನ್ ಪೂರಾ ಬಗ್ಸದ ಇವತ್ತು.
ಏ ನಗು ನೀನೆ.
ಸೊ ಇದು ಏನ ಅದ ಹೋಟೆಲ್. ಈ ಹೋಟೆಲ್ದಾಗ ಶ್ರೀಮಂತರಿಗೆ ಬರ್ತಾರೆ ಜಾಸ್ತಿ. ಅವಾಗ ನೋಡೋದು ಹೊಡ್ಕೋ ಬಡ್ಕೋ ಮಾಡ್ಲತ್ತಿದ್ದೇವು, ಅಕ್ಕೋರ್ ಒಳಕ್ ಹೋದ್ ನೋಡ್ಲತ್ತಾರ ಅವ್ರು ಅಚ್ಚು ನೋಡಿದಂಗೆ. ಯಾರ್ಯಾರು ಕರೀರಿ ಅಕ್ಕೋರೆ ಸ್ವಲ್ಪ. ಸರ್ ನಿಮ್ಮ ಎಜುಕೇಶನ್ ಏನು ಮುಗ್ದು ರೀ? ಎಜುಕೇಶನ್ ಹಾಂ
ನಮ್ದು ಕೋರ್ಸ್ ಖುಲಾಗಲ್ಲ ಸರ್, ಖುಲಾಗಲ್ಲ.
ಇಲ್ಲ, ವಿದ್ಯಾಭ್ಯಾಸ ಸಾಲಿ ತನಕ ಕಲ್ತೀರಿ? ಮೆನು ಚಾರ್ಟ್ ಕೊಟ್ರ ಇದು ಲ್ಯಾಮಿನೇಷನ್ ಬಿ ಕರೆಕ್ಟಾಗಿ ಮಾಡಿಲ್ಲ.
ಏ ಏನಿಗೆ ಇದ್ರೊಳಗ?
ಪಕ್ಷಿ ಹಾರಾಡುತ್ತಿದೆ, ನಂಗೆ ನೋಡ್ತಪ್ಪ ಇದು. ಪಕ್ಷಿಗಳು ನಶಿಸಿ ಹೋಗ್ಲತ್ತಾವ ಆಲ್ಮೋಸ್ಟ್ ಎಲ್ಲ. ನಮ್ಮೂರಾಗೆಲ್ಲ ಕಾಗಿಗಳು ಮೊದಲ ಹಾರದೇ ಹಾರ್ತೀವಿ. ಯಾವಾರ ಪರಗಳು ಎತ್ಕೊಂಡು ಲಂಗೋಟಿಲ್ಲ ತೊಗೊಂಡು ಓಡೋಗ್ತೀವಿ, ತಲೆ ಮೇಲೆ ಬಂದು ಹೊಡಿತೀವಿ, ಮನೆ ಮೇಲೆ ಇಟ್ಟು ರೊಟ್ಟಿ ತೊಗೊಂಡು ಹೋಗ್ತೀವಿ, ಯಾರ್ಯಾರ ಬಂದು ಬೈತೀವಿ. ಕಾಯಿಗಳು ಬಂದ್ರೆ ಮನೆ ನೆಂಟರು ಹೊಂಟ್ರ ತಿಳ್ಕೊತೀವಿ. ಬಟ್ ಈಗ ಎಲ್ಲಿ ನೋಡ್ರಿ ಕಾ ಪಕ್ಷಿಗಳೇ ಕಾಣಲ್ರಿ ನಿಮ್ಗೆ ಎಲ್ಲೂ ಮ್ಯಾಲ. ಅಜ್ಜು
Maybe I take non veg.
ನಾವು ವೆಜ್ದಾಗ ಏನು ತಿನ್ನಲ್ಲ ನಾವು ವೆಜ್ದಾಗ ಸ್ವಲ್ಪ ಏನಾರ ಹೊಸ ಟ್ರೈ ಮಾಡ.
ಹ್ಮ್
ಜೀವ ಬಲಿ, ರಕ್ತ ಬರೋ ರಕ್ತ ಬಂದಿದ್ದು ನಾನು ಯಾವುದು ಮುಟ್ಟಲ್ಲ.
ಹ್ಮ್ ಕತೆ ಕತೆ ಹೇಳ್ತಾನೆ ನೋಡ್ರಿ ಅವ, ಬರೀ ಕತೆ ಕೇಳಬೇಕು.
ಎಜುಕೇಷನ್ ಈಗಿನ ಈಗ ಈಗಿನ ಪ್ರೆಸೆಂಟ್ ಸಿಚುವೇಶನ್ದಾಗ ಎಜುಕೇಷನ್ ಅಂದ್ರೆ ಕರೆಕ್ಟಾ? ಎಜುಕೇಷನ್ ಓದೋದು ಕರೆಕ್ಟಾ? ಎಜುಕೇಷನ್ ಮಾಡೋದು ಕರೆಕ್ಟಾ? Education is very important or not ಅಂತ ನಿನ್ಲಿಂದ.
ಎಜುಕೇಶನ್ ಅನ್ನೋದು ಆ್ಯಕ್ಚುಲಿ ಇಲ್ಲ, ನೀ ಏನು ಮಾಡ್ಬೇಕಂದಿದ್ದಿ ಲೈಫ್ ಒಳಗೆ ಅದ್ರ ಮೇಲೆ ಡಿಪೆಂಡ್ ಆಗ್ತದೆ.
ಹಾಂ
ಎಜುಕೇಟ್ ಆಗಬೇಕು ಅಥವಾ ಎಜುಕೇಟ್ ಆಗ ಒಂದು ಕೆಲಸ ಮಾಡ್ಲಿಕ್ಕೆ ನೀ ಎಜುಕೇಷನ್ ಬೇಕು.
ಲೈಕ್ ಅಣ್ಣ, ನೀ ಗ್ರೌಂಡೆಡ್ಲಿಂದ ಬಂದಿದಲ್ಲ.
ಎಕ್ಸಾಕ್ಟ್ಲಿ, ಅದೇ ಹೇಳತ್ತೀನಿ, ಅದೇ ಹೇಳತ್ತೀನಿ.
ಹಾಂ ಹಾಂ
ಕೆಲವೊಂದು ಸಿಚುವೇಶನ್ ಒಳಗೆಲ್ಲ ನಿಂಗೆ ಎಜುಕೇಷನ್ನೇ ಬೇಕಾಗಿಲ್ಲ. ಫಾರ್ ಎಕ್ಸಾಂಪಲ್, ನೀ ಹೊಲದೊಳಗೆ ಕೆಲಸ ಮಾಡ್ಬೇಕಾಗಿತ್ತು ಅನ್ಕೋ, ಅದಕ್ಕೆ ನೀ ಎಕ್ಸ್ಪೀರಿಯನ್ಸ್ ಬೇಕು, ನೀ ಮಾಡಿ ಮಾಡಿ ಕಲಿತದ್ರೊಳಗೆ.
ಹಾಂ
ಕೆಲವೊಂದು ವಸ್ತು ಅಥವಾ ಕೆಲವೊಂದು ಕೆಲಸಗಳು ಯಾವ ರೀತಿ ಇರ್ತಾವೆ, ಅದ್ರೊಳಗೆ ನಿಂಗೆ ಎಜುಕೇಷನ್ ಬೇಕು.
ಹಾಂ
ಫಾರ್ ಎಕ್ಸಾಂಪಲ್, ನೀ ಡಾಕ್ಟ್ರಿ ಮಾಡ್ಬೇಕು ಅನ್ನೋದು ಅಥವಾ ಇಂಜಿನಿಯರಿಂಗ್ ಮಾಡ್ಬೇಕನ್ನತ್ತಿದ್ದಿ, ಅದ್ರೊಳಗೆ ನೀ ಹೆವಿಲಿ ಸ್ಟಡಿ ಮಾಡ್ಬೇಕಾಗ್ತದೆ ಒಂದು
ಹಾಂ ಹಾಂ ಎಜುಕೇಷನ್ನಾಗ ಲೈಫ್ ಕಟ್ಕೋಬೇಕಾಗಿದ್ದಿತ್ತು ಅಂತಂದ್ರೆ you have to study hard, you have to work hard. ಸುಮ್ಮನೆ ಎಲ್ಲೋ ಒಂದು ಆಂಡು ಪಾಂಡು ಓದಿ, ಸುಮ್ಮನೆ ಎರಡು ಪೇಜ್ ಓದಿ ನೀ ಡಿಗ್ರಿ ಮುಗಿಸ್ಕೊಂಡು ನೀ ದೊಡ್ಡ ಕೆಲಸ ಬೇಕಂದ್ರೆ ಸಿಗಲ್ಲ. ಇಲ್ಲ, ನಿನ್ನ ಲೈಫ್ನಾಗ which difference you have seen in your life till ನಾವು?
ನನ್ನ ಲೈಫ್ ಒಳಗಂತಿ ನನ್ನ
ಹಾಂ
ನೋಡಿ, ನನ್ನ ಲೈಫ್ ಒಳಗೆ ನೋಡು, ಒಂದು ನಿನ್ನ ಜೀವಕ್ಕೆ ಸ್ಟೇಬಲ್ ಆದ ಒಂದು ಜಾಬ್ ಸಿಗುತ್ತಾ.
ಓಕೆ.
ಎಲ್ಲಿ ನೀ ಬೇರೆಯವ್ರ ಲೈಫಿಗೆ ಸಲುವಾಗಿ ಈಸಿ ಮಾಡೋ ಸಲುವಾಗಿ ನೀ ಸ್ವಲ್ಪ ದುಡಿತಿ, ರೈಟ್?
ಅಷ್ಟೇ. ಈಗ ನೋಡ್ರಿ, ನಾವು ಲೈಕ್ ನಾವು ರಾ ಪಾಯಿಂಟ್ ಹೇಳ ಬರಲ್ಲ ಅವನಿಗೆ. ಒಂದು ಬಿ ಸಿ ಎಮ್ ಹಾಸ್ಟೆಲ್ನಾಗ ಕಲ್ತಿದ್ದೇವ್ರಿ. ಅವನು ಭಾಳ ಹಾರ್ಡ್ ವರ್ಕ್ ಅಂದ್ರೆ ಲೈಕ್ ಭಾಳ ಹಾರ್ಡ್ ವರ್ಕ್ ಮಾಡಿದಾನ್ರಿ. ಅವ್ರ ಮಮ್ಮಿಯರ್ ಇಲ್ರಿ, ಅವ್ರ ಪಪ್ಪನೂ ಇದ್ದು ಇಲ್ದಂಗೆ ಭಾಳ ಫೇಸ್ ಮಾಡಿದಾನ. ಅವ್ರ ಅಜ್ಜರವ್ರಿಗೆ ಭಾಳ ಕೋಪರೇಟ್ ಅಂದ್ರೆ ಭೀ ಅವು ಎಲ್ಲ ನೋಡಿ ಗಾರ್ಡಿಯನ್ಸ್ ಆಗಿ ಅವ್ರ ಮುಂದಾಗಿ ಭಾಳ ಹಾರ್ಡ್ ವರ್ಕ್ ಮಾಡಿದಾನೆ. ಆ ಪಾಯಿಂಟ್ ಆಫ್ ವ್ಯೂ ನೋಡ್ರೆ ಬಿ ಸಿ ಎಮ್ ಹಾಸ್ಟೆಲ್ನಾಗ ಕಲ್ತು ಲೈಕ್ ಒಂದು ರೊಟ್ಟಿ ಸಲಕ್ಕೆ ನಾವು ಏನೇನೋ ಮತ್ತೆ ಮಾಡ್ತಿದ್ದೆವು. ಸೊ ಆ ಸ್ಟೇಜ್ಲಿಂದ ಒಂದು ಇವಾಗ ಒಂದು ಗುಜರಾತ್ನಾಗ ಒಂದು ಒಳ್ಳೆ ಕಂಪ್ನಿದಾಗ ಹೋಗಿ ಕೆಲಸ ಮಾಡಿ ಒಂದು ಒಳ್ಳೆ ಸ್ಯಾಲ್ರಿ. ಸಣ್ಣ ಸ್ಯಾಲ್ರಿ ಎಷ್ಟು ಅಣ್ಣ ನಿಮಗೆ?
ಸದ್ಯಕ್ಕೆ ಸ್ಥಿತಿ ಒಳಗ nine point five lakhs per ಹಾಂ.
ಹ್ಞೂ, Annum. ಹಾಂ, ಯಾವ ಕಾಲೇಜು?
ಹಾಂ, R V College of Engineering, Bengaluru.
ಹಾಂ, ಇದು ಕ್ಯಾಂಪಸ್ ಆಗಿದ್ಮೇಲೆ ಸರಿ ಒಂದು ಯಾವ ಕಂಪ್ನಿ ಅಣ್ಣ ಇಲ್ಲಿ ಗುಜರಾತ್?
Reliance Industries Limited.
ಹಾಂ, ಬಂತು ನೋಡ್ರಿ ಕಾಯ ನಮ್ಮ ಸೋಪ್. ಏನಾಗ ಮಾಡ್ರಿ ಒಳಗೆ?
ಏನಾಗ್ತದೆ ಸರ್, ನಾವೇನು ಮಾಡಿದ್ದೀವಿ.
ಹಾಂ.
ಹಾಕಿ ಹೋದ್ರೆ ತೀತು.
ಸೊ ಎಜುಕೇಷನ್ಲಿಂತ ನೋಡ್ರಿ ಒಂದು ವೇ ಸಿಕ್ಕದ್ರಿ. ಒಂದು ಈಗ ನೋಡ್ರಿ, ನಾವು ಎಜುಕೇಷನ್ ಏನು ಏನಿಲ್ಲ ಅಂತ ತಿಳ್ಕೊಂಡು ಬಿಟ್ಟೆ ಎಜುಕೇಷನು. ಸೊ ನನಗೆ ಅವಳನ್ನ ಹಾರ್ಡ್ ವರ್ಕೇ ಮಾಡಿಲ್ಲ. ಸೊ ಅದ್ರ ಸಂಬಂಧ ಎಜುಕೇಷನ್ ನನಗೆ ಏನಿಲ್ಲ.
ಭಾಳ ಸ್ವೀಟ್ ಅದಾಗೆ.
ಸ್ವೀಟ್ ಅದ, ಸುಬಳ ಹಾಕ್ಯಾರ ನೋಡಿ ಒಳಗೆ ಸೋಪ್.
ಸ್ವೀಟ್ ಕಾರ್ನ್ ಅದ, ಸ್ವೀಟ್ ಅದ.
ಇದು ಏನದ ಸರ್ ಇದು?
ಬಟರ್ ಗಾರ್ಲಿಕ್ ನಾನ್ ಅಂದ್ರಲ್ಲ.
ಬಟರ್ ಗಾರ್ಲಿಕ್ ಅದ ರೀ. ಅದು ಕಾಜು ಕುರ್ಮಾ ಏನು ಕರ್ಮ ಸಾಕ್ ಬಿಡ್ರಿ. ಸನ್ನಿ ಲಿಯೋನಿ ಚರ್ಮಲಿಂದ ಮಾಡಿದ ಇದು.
ಹ್ಮ್.
ಹ್ಮ್ कभी प्यासे को पानी पिलाया नहीं, जब अमृत पिलाने से क्या फायदा. ಇಷ್ಟ ನೋಡ್ರಿ, ಎಲ್ಲ ತಿಂದಾಗಿದ ಮೇಲೆ ಅರ್ಧ ಪಾರ್ಸಲ್ ಮಾಡ್ಲಕ್ ಹಚ್ಚಿದೆವು, ಈಗ ಅರ್ಧ ಕೋಕ್ ಉಳ್ದದ. ಸೆವೆನ್ ಟೂ ಒನ್ ಆಗ್ಯದ ನೋಡ್ರಿ.
ಅದು ತೋರಿಸ್ಬೇಡ.
ಅದು ನಮ್ಮ ಹುಡುಗಿ ಲಕ್ಕಿ ನಂಬರ್ ಅದ. ಇಲ್ಲಿ ಸೆವೆನ್ ಟೂ ಒನ್ ಯಾಕೆ ಆಗ್ಯದ್ರಿ ಅಂತಂದ್ರೆ, ಯಾಕಾಗ್ಯದ? ಮಾಲ್ ಹೊಡಿದೀವಿ, ಎಣ್ಣೆ ಹೊಡಿದೇವ್ರಿ ನಾವು. ಅದ್ರ ಸಂಬಂಧ ಬಿಲ್ ಸೆವೆನ್ ಟೂ ಒನ್ ಆಗ್ಯದ. ಇದು ಸಚಿನಂದ್ ಜಾಬ್ ಪಾರ್ಟಿ. ಒಂದೊಂದು ಊರಾಗ ಕೊತ್ಮಿರಿ ಕೂಡ್ಲಕ್ ಬಿ ಹಿಂದ ಮುಂದ ಹೆಣ್ಣು ಕೊಟ್ಟಾಗ ಮಾಡ್ತಾವ. ನಮ್ಮ ಊರ ನೋಡ್ರಿ ಕೊತ್ಮಿರಿ ಹುಲ್ಲು ಏನು ಹುಲ್ಲು ಹುಲ್ಲು ಬೆಳೆಸಿದಂಗ ಬೆಳೆಸಾರಿ.
ಎಲ್ಲ ಸೈಕ.
ಇಲ್ಲಿ ಹೋಟೆಲ್ದಾಗ ಊಟ ಮಾಡ್ಲಾಕ ಬಂದ್ರೆ ತೊಗೊಂಡ್ ನೋಡ್ರಿ, ಕಟ್ಕೊಂಡ್ರ ಕೊತ್ಮಿರಿ. ಹಿಂಗ ಇರ್ತೀರಿ ಹಳ್ಳಿ ಊರಂದ್ರೆ ಇದು.
loki ಹೆವಿ ಜೂಮ್ ಆಗತ್ತೆ.
ಸ್ಮೆಲ್ಲು ಹೊಂಟದ. ಊಟ ಎಲ್ಲ ಆಯ್ತು. ಊಟ ಎಲ್ಲ ಮುಗಿಸ್ಕೊಂಡು ಈಗ ಸ್ವಲ್ಪ ಹೆಚ್ಚಾಗಿತ್ರಿ, ಅದ್ರ ಸಂಬಂಧ ಪಾರ್ಸಲ್ ತಗೊಂಡು ಮನೆಗೆ ಹೋಗ್ಬಿಡ್ತೀವಿ. ಇಲ್ಲಿದೊಂದು ನಮ್ದು ಊರು ಒಂದು ಹತ್ತು ಕಿಲೋಮೀಟರ್ ಅದ್ರಿ ಅಷ್ಟೇ. ಎನ್ ಎಸ್ ಸಿಕ್ಸ್ಟಿ ಫೈವ್ ನೋಡ್ರಿ ಇದು.
ನಾ ಇದ್ದೀನೋ. ಹ್ಮ್, ಕಣ್ಣು ಹೊಡೆದಿದ್ದೇನೆ ಆಕಿಗೆ.
ಹೊಡಿಬೇಡ ಕಣ್ಣು ಹೊಡಿಬೇಡಮ್ಮ, ಕಣ್ಣು ಹೊಡಿಬೇಡಮ್ಮ. ಅವು ಹೊಡಿತಾವ ಮಾತು ಮಾ ನಿನಗೆ ಮತ್ತೆ ಅಲ್ಲಿ ಯಾರು ನೋಡ ಬರಲ್ಲ, ಹೊಡಿಬೇಡಮ್ಮ. ಹ್ಞೂ ಏನಂದಳಕಿ ಮೇ ಆಕಿ ಮೇಡಮ್? ಹ್ಞೂ ಕಣ್ಣದು ಹೊಡಿಬೇಡ, ಚಂದ ಇರು ಬಿಟ್ಟ ಸಾಲ್ಯಾಗ.
ಸಾತ್ವಿಕ, ನೀ ಹಂಗೆಲ್ಲ ಮಾಡ್ಲಾಕ್ ಹೋಗ್ಬೇಡ. ಅವ್ರು ಹೊಡೆದ್ರ ಅಂದ್ರೆ ನಂಗೆ ಹೇಳಿ ಅವ್ರಿಗೆ.
ಹ್ಞೂ ಹ್ಞೂ.
ಅವ್ರ ಅವು ನಮ್ಮ ಸಾ ಸಾತ್ವಿಕ ಹೊಡೆದ್ರ ನಮ್ಮ ಅವ್ರ ಅಕ್ಕ ಸಾನ್ವಿ ನಗತಾಳಂತ,
ಇಲ್ಲ, ನಿನ್ ಮೇಲೆ ಬಿ ಜೀವನ. ಆ ತಮ್ಮಾಗ ಹೊಡೆದಾರಲ್ಲ, ಕೇಳದಿತ್ತು, ಯಾಕೆ ಕೇಳಿಲ್ಲ ಅಲ್ಲತನ.
ಚಲೋ ಹೊಡೆದ್ರ. ಹಾ ಹೇಳಪ್ಪ ಹುಲಿ. ಯಾರು ಏನಂದಿ? ನಿನ್ನ ಮೇಲೆ
ಮಾಡ್ಕೋ ಆಕಿ ಮೇಲೆ ಐದಿ ನಾನು ಹಂಗಿತ್ತ ಆಕಿ ಹಂಗಿತ್ತಂದ ಪಾಪ ಗಲ್ಲೆ ಹಾಕಿ ಸಾನು.
ನಿನ್ನ ಮೇಲೆ ಜೀವ ಇದ್ದೇನ. ಕಣ್ಣು ಹೊಡೆದ ಅಂತಲ್ಲ ಅವ ಸಾತ್ವಿಕ. ಸಾತ್ವಿಕ ಸ್ಕೂಲ್ನಾಗ ಯಾವ್ದೋ ಹುಡುಗಿ ಕಣ್ಣು ಹೊಡೆದ್ರಂತ ನಮ್ಮ ಸಾತ್ವಿಕ. ಕಣ್ಣು ಹೊಡೆದ್ರೆ ಟೀಚರಿಗೆ ಕಣ್ಣು ಹೊಡೆದು ಮಿಡಲ್ ಫಿಂಗರ್ ತೋರ್ಸೇನಂತ. ತೋರಿಸಿ ಅಕ್ಕಿ ಹುಡುಗಿ ಮಾಡಿ ಟೀಚರ್ ಹೇಳಂತ. ಟೀಚರ್ ಬಂದು ಅವನಿಗೆ ಶಿಕ್ಷೆ ಕೊಟ್ಟರಂತ. ಎರಡು ದಿನ ಹೊರಗೆ ಬಿಸಿಲಾಗ ನಿಲ್ಸ್ಯಾರಂತ, ಹೊಡೆದಾರಂತ. ಸಂಜೆ ಏನು ಮಾಡ್ಯಾರ ಅಂತಂದ್ರೆ ಉರಿ ಚಳಿ ಬಂದು ನೋಡಿ ಎದೆ ಹೊಡೆದ.
ಗಲ್ಲೆ ಐತ್ ನೋಡಮ್ಮ.
ಮಮ್ಮ, ಏಯ್, ನಿನ್ನ ಹೆಸರಂದ?
ಏನು ಬರ್ಬಾರ್ದು.
ನಿನ್ನ ಹೆಸರಂದ? ಮೀಸಿ ಬಕ್ಕಣ ನೋಡಕ್ಕೆ ಇವನ ಹೆಸರು.
ಏನಾರ ಮಾಡಿ.
ಅವ್ನ ಮೈದಾಗಿನ ಪೂರಾ ಖಂಡ ಹೋಗ್ಯದ ಕರೆ ಅಂತಂದ್ರೆ ಮೀಸಿ ಒಂದು ಹೋಗಿಲ್ಲ ನೋಡ್ರಿ. ಮೀಸಿ ಹಂಗೆ ಅವು ಏಸ್ ವರ್ಷ ಹಿಡ್ದಾಗ ಇಡ್ಲದಿ ಮೀಸಿ? ಏಸ್ ವರ್ಷ ಹಿಡಿದು?
ಅವು
ಏಸ್ ವರ್ಷ
ಒಟ್ಟು ನಾವು ಹುಟ್ಟಿದ ಹಿಡ್ದು ಅವು ತೆಗ್ದಿದೆ.
ಹುಟ್ಟಿದಾಗ ಮೀಸಿ ನಿಮ್ಮ ಅಪ್ಪಗೆ ಬಂದೆವು.
ಅಲ್ಲಿಗೆ ಈಗ ದೊಡ್ಡವ ವಯಸ್ಸು ಬಂದಾಗಿನ ಹಿಡಿದು ತೆಗೆದೇ ಇಲ್ಲ.
ಏನು ಹೇಳ್ತೇವಲ್ರಿ, ಹಳ್ಳಿ ಊರು ಹಳ್ಳಿ ಊರು ಹಳ್ಳಿ ಊರು ಅಂತ. ಹಳ್ಳಿ ಊರ ಭಾಳ ಬೋರಿಂಗ್. ಇವಾಗ ನೋಡ್ರಿ, ಬೆಳಗ್ಗೆ ಎದ್ದು ಏನು ಮಾಡ್ಬೇಕಂತ ಗೊತ್ತಾಗಲ್ಲ. ಸೊ ರೀತಿ ಊರಿಗೆ ಬಂದ್ರು, ಹಳ್ಳಿ ಊರಿಗೆ ಬಂದೆ ಒಂದು ಸಿಟಿಗೆ ಹೋಗ್ಬೇಕು ಅನಿಸ್ತದೆ. ಇರ್ಬೇಕಂದ್ರೆ ಬಂದ್ರೆ ಸಿಟಿ ಬೇಡ ಅನಿಸ್ತದೆ. ಇವ್ರ ಮಮ್ಮವರು, ನಮಸ್ಕಾರ ಮಮ್ಮ. ಒಂದು ಟೈಮಿಗೆ ಯಾರಿಗೆ ಕೈ ಕಾಲು ಹೊಳ್ತು ಅಂದ್ರೆ ಅಷ್ಟು ಜನ ಇರುವಾಗ ಟ್ರೀಟ್ಮೆಂಟ್ ಮಾಡಿಸ್ಕೋತೀರಿ ಅಂದ್ರೆ ಲೈಕ್ ಅದಕ್ಕೆ ಒರ್ಸೋದು, ಅದಕ್ಕೆ ಕರೆಕ್ಟಾಗಿ ಮಾಡೋದು ಮಾಡಿಸ್ಕೋತೀರಿ. ಬಟ್ ಅವ್ರಿಗೆ ಎಂಥದ್ದು ಬಂದ್ಕೊಂತ
ಮ್ಯಾಗಿ ಅಂತ ಏನೋ ಮ್ಯಾಗಿ ನೀನ್ಯಾಗ
ನಿಂಗಿಲ್ಲೇನು
ಅಯ್ ಏನ್ ಅನ್ಸ್ಕೊತಾನ ಬೀದರ್ ಸುದಕ್ಕೆ ಬಂದು ಒಟ್ಟು ಒಬ್ಬ ಎಲ್ಲ ಕಡೆ ಬಿಟ್ಟಾನ ಘಾಣಿಯ. ಸರಿ ಅಲ್ಲಿ ನಾವು ನಾವು ಹೊಡಿತೊಳ ಮೇಲೆ ಮತ್ತೆ ದುಃಖ ಸಿಕ್ತೋಣ ಮತ್ತೆ ನಾನು
ಬೀಜದ ಮೇಲೆ ಹೊಡಿತಾನಂದ್ರಿ.
ಅರೆ ನೀನು ಹಲ್ಕಟ್ ನಾಯಿ ಏನೋ ಮ್ಯಾಗಿ ಅಂತೆ ನಿಂಬರ ಏನೋ ಮ್ಯಾ
ನಿಂಗಿಲ್ಲೇನು
ಫೋಟೋ ಇಸ್ಕೊಳತ್ತ ನೋಡ್, ಬಾಯ್ ಮಾಡ್ಬೇಡ ನೀನು.
ಹ್ಞೂ ಫೋಟೋ ಇಸ್ಕೊತಾನ ಹೊಟ್ಟಿಗನ ಹಾಟ್ ಹೊಯ್ದಿ. ಸರಿ ಸರಿ ಕೊಳಕ್ ನಾನು ಹಾಟಿಯ ಮತ್ತೆ.
ಎಲ್ಲರಿಗೆ ಆರ ಆಶೀರ್ವಾದ ಕೊಡು. ಎಲ್ಲರೂ ವಿಡಿಯೋ ನೋಡ್ರಿ, ಆಶೀರ್ವಾದ ಕೊಡು.
ಹಾ
ಹೊಸ ಮಂದಿ ಹೊಸ ಗಣಸೆ ಹುಟ್ಲಿ ಇವ್ರಿಗೆ.
ನೀ ಫೇಮಸ್ ಆಗಿದ್ದಿಲ್ಲ ಮತ್ತೆ?
ಹ್ಞೂ, ಫೇಮಸ್ ಆಗಿದೆ ನೀನು.
ಇವ್ ನಮ್ದು ಮಲ್ಕಪ್ಪ ಅಂತ. ಆ
ಸರಿಗ ಗಾಂಧದ ಸರಿ ಆ ಕಡೆ ನೆಂಟ್ರು ಬಂದ್ರೆ ಸರಿ ಬೈತಾವ.
ಮಲ್ಕಪ್ಪ, ಇವನ ಹೆಸರು ಮಲ್ಕಪ್ಪ ರೀ. ಇವ ಭೂ ಇವ ಯಾವ್ದು ಆಟ ಅದ? ಭೂತೇರ ಆಟ ಅಲ್ಲ,
ಐ ಮಳ್ಳೆಗೇನು ಕೊನೆ ಇಲ್ಲ ಬಂಗಲ್ಯಾಗ.
ಭೂತೇರ ಆಟ ಮಾಡ್ತಾನ್ರಿ. ಭೂತೇರ ಆಟ ಏನಪ್ಪ ಅಂದ್ರೆ ನಮ್ಮ ಬೀದರ್ದೊಂದು ಸಂಸ್ಕೃತಿ. ಗೇಮ್ಸ್ ಆಡ್ಲತ್ತಿಲ್ಲ, ಗೇಮ್ ಆಡ್ಲತ್ತವೇನೋ ಅಂತ ಬಂದೀನಿ ನೋಡಿ. ಗೇಮ್ ಆಡ್ಲತ್ತಿಲ್ಲ ಯಾರು, ಮಾಲ್ ಹೊಡ್ಲದೇ ಮಾಡ್ಲತ್ತ ಮ್ಯಾಲ್. ಇದು ಇದು ನೋಡಿ ಬಿಲ್ಡಿಂಗು ಇಲ್ಲಿ ಕಾಲ್ ಕೊಟ್ಟು, ಸಾರಿ, ಇದು ಬಿಲ್ಡಿಂಗ್ ಮ್ಯಾಗ ಇರ್ತಿ ನೋಡ್ರಿ, ಮ್ಯಾಗ ಇರ್ಬೇಕು. ಕೈಗೆಲ್ಲ ಹತ್ತಿ ಕೈಲಿ ಏರ ಚಕ್ಕರ್. ಹಾ, ಎಕ್ಸರ್ಸೈಸ್ ಮಾಡೋದೆಲ್ಲ ಬಿಟ್ಕೊಟ್ಟಿನಲ್ರಿ, ಅದ್ರ ಸಂಬಂಧ ಏರ್ಲಕ್ಕೆ ಹೊಂಟಿಲ್ಲ. ನಮ್ಮ ಏರೋದು ಹೆಂಗಾರ ಐತೆ ನೋಡ್ರಿ, ಪೂರ ಕೈಯೆಲ್ಲ ಕೆಂಪು.
ನೀವು ಆಗೋದ್ರ ಬಿಟ್ಟಾಗೈತಿ.
ಹಲೋ ಭಾರತ್ ಮಾತಾ ಕಿ ಜೈ.
ಜೈ.
ಹೆಂಗ್ ಕುಂತ ನೋಡ್ರಿ, ಸಾಯಿಬಾಬಾ ಕುಂತ ಈಗ. ಇವ್ರ ಇವ್ರು ಕುಂತಾರ ನೋಡ್ರ, ಬಿಡಿ ಬಿಗ್ಲತ್ತಾರ ನೋಡ್ರಿ ಕುಂತಿ. ಮತ್ತೆ ಮೀಸಿ ಆಗ್ಬಿಟ್ರಿ.
ಏನು ಹೇಳಪ್ಪ, ಮಿರ್ಚಿಯಾಗಿ ಬಿಟ್ಟಿರಿ ಅಂದ್ರೆ ಏನು ಹೇಳಾರ ನಿಮ್ಗೆ?
ಹಾ ಹಾ ಮತ್ತೆ ಚಟ ಯಾಕೆ ಮಾಡ್ಬೇಕು?
ಹಾಂ,
ಚಟ ಯಾಕೆ ಮಾಡ್ಬೇಕು?
ಇದು ಗುಣ ಬಲಂಬಾಸದ ಕಡೆ ಚೋಟ ಐತಿ.
ಗುಣ
ಗುಣ ಹನ್ನೆರಡು ಕೈ ಅಂಥದಲ್ಲ, ಯಾವ್ದಾದ್ರು ಶಾಂತಿ ಮಾಡ್ಕೋಬೇಕಂತ ಮಾಡ್ತಾರೆ.
ಹಾ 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 ಕೇಳಿದ್ರಿ.
ಏನಿಲ್ಲ, ಏನು ಆಮ್ದಾನಿ ಇಲ್ಲ ಅದು.
ಹಾ
ಇದ್ರಾಗ ದೊಡ್ಡ ಆಮ್ದಾನಿ ಇಲ್ಲ, ಏನಿಲ್ಲ. ನೋಡೋಣಪ್ಪ.
ಚಟ ಯಾಕೆ ಮಾಡಬೇಕು, ಯಾಕೆ ಮಾಡ್ತೀವಿ ಅಂತ ಕೇಳ್ರೆ ಮುತ್ತೆ ಏನು ಹೇಳೋನು, ಗುಣ ಮಾ ಮಿಂಡ್ರಿ ಅವ, ಮಿಂಡ್ರಿ ಗುಣ ಕಂಟ್ರೋಲ್ ಮಾಡ್ಬೇಕಂದ್ರೆ ಚಟ ಮಾಡ್ಬೇಕು.
ಹ್ಞೂ ಹಾಂ, ಬದಮಾಸದ ಗುಣ.
ಯಪ್ಪ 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 ಯಪ್ಪ,
ಏ ನೀನ ಚಾ ಕುಡಿಯೋದೇನಾ?
ಇವತ್ತಿನ ದಿನ ಹಿಂಗೆ ಕಳೀತು ನೋಡ್ರಿ. ನಮ್ಮ ದೊಡ್ಡವ ಚಹಾ ಕುಡ್ಲತ್ತಳ, ಕುಡಿ ಅಂತ ಆಕಿನ ಬಾಯಿಗೆ ಬರಲ್ಲ.
ಚಾ ಇದ್ದಟ್ಟು ಹೈಕೊಂಡು ಬಂದಿದ್ದೆ ಬಗನ್ಯಾಗ.
ಚಾ ಇದ್ದೊಟ್ಟು ಹಾಕೋಳ, ಅದಕ್ಕಾಯ್ತು ಮುಗಿಸ್ಕೊಂಡು ಇಲ್ಲೊಂದು ಎರಡು ಮೂರು ಮಾತು ಹೇಳಿ ನಮ್ಮ ದೊಡ್ಡವನ ಸಂಗಟ ಹಂಗೆ ಜರ ಲೊ ಹಾಟೆ ಹಾಟೆ ಅಂತ
ಬಾಯ್. ಹ್ಮ್ ನಾ ಬಲೋಪ.
ಹಾಂ ಅಂಬಲ ಅಂತ ಅಂಬಲದ್ರ ಅನ್ಸ್ಕೊಂಡು ಮನೆಗೆ ಹೋಗಿ ಮಲ್ಕೊಂಡು ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ಲತ್ತೀನಿ ರೀ. ಸೊ ನೆಂಟ್ರಿಲ್ಲಾರ ರೋಪ ಕಲ್ಲೇ ಕುಂತಾರಲ್ಲ ಗುಂಡಯ್ಯ. ಏ ಹಿಡಿ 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 ಬೀಜಡಿ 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 ಏನಾಡ್ದ ಹುಬ್ಬಲೆ.